ವೀಕ್ಷಕರೇ, one Kannada news HAVERI, ನಾನು ಬಿರೇಶ್ ಪೂಜಾ. ವೀಕ್ಷಕರೇ, ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹರನಗೆರೆ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಲಾಗಿದೆ ಎಂದು ದಲಿತ ಸಂಘಟನೆಯ ಮುಖಂಡರು ಪ್ರತಿಭಟನೆಯನ್ನು ಮಾಡಿ ಆಕ್ರೋಶ ಹೊರಗಾಕಿರುವ ಘಟನೆ ಹರನಗೆರೆಯಲ್ಲಿ ನಡೆದಿದೆ.
ಕೂಡ ಈ ಆರೋಪಿತರು ಯಾರದಾರಲ್ರಿ ಇದು ಮಾಡಿದಾರೆ, ಇದನ್ನು ಸದ್ಯದ ನಮಗೆ ಬಂಧನ ಮಾಡಿ ಮಾಡ್ಕೊಡ್ಬೇಕು. ಇನ್ನೊಂದ್ಸರಿ ಯಾವ ಹಳ್ಳಿಗಳಿಗೆ ಈ ಥರ ಆಗ್ಬಾರ್ದು ನಮ್ಮ ಒಂದು ಉದ್ದೇಶ. ಈ
ತಾವೊಂದು ತಮ್ಮ ಬೇಡಿಕೆ ಆದ ಅಲ್ಲಿ ಸರ್ಕಲ್ದೊಳಗೆ ಸರ್ಕಲ್ದೊಳಗನ ಒಂದು ಕಟ್ಟಿ ಕಟ್ಟಿಸಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಒಂದು ಏನಪ್ಪ
ಹ್ಮ್ ವೃತ್ತವನ್ನು ಮಾಡ್ಕೊಡ್ಬೇಕು ಸರ್. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಫಾಲೋವರ್ಸು, ಆಮೇಲೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಮತ್ತು ಆಮೇಲೆ ಎಲ್ಲ ಹೋರಾಟ ಹೋರಾಟ ಮಾಡೋಂಥ ಮಹಿಳೆಯರಿಗೆ ನಾವು ಎಲ್ಲರಿಗೂ ಕೂಡ ನಾವು ಬೆಲೆ ಕೊಟ್ಟವಿ. ನಾವು ಯಾವುದೇ ಒಂಥರ ಧ್ವಂಸ ಮಾಡಿಲ್ಲ, ಸರ್ಕಾರಿ ಆಸ್ತಿಯನ್ನು ಎಲ್ಲಿ ಹಾಳು ಮಾಡಿಲ್ಲ. ನಾವು ನಾವು ಕೇಳಿದ್ರಂದ್ರೆ ಅರುಣಗಿರಿ, ರಾಣೆಬೆನ್ನೂರು ತಾಲೂಕು ಅರುಣಗಿರಿಯಲ್ಲಿ ಇದು ಮೂರನೇ ಬಾರಿ ಪ್ರಕರಣ ಆಗ್ತಾರ ಬಾಬಾ ಸಾಹೇಬ್ರ ಮೇಲೆ ಈ ಥರ ಆಗ್ತಾರ ಮೂರನೇ ಬಾರಿ. ಅವ್ರು ಯಾರು ಮನೋವಾದಿಗಳು ಅಂತ ನಮಗೆ ಗೊತ್ತಿಲ್ಲ. ಪೊಲೀಸ್ ಇಲಾಖೆದವರು ನಮ್ಗೆ ಸಹಕಾರ ಕೊಟ್ಟರು, ಹೇಳಿದಾರೆ ಅವ್ರು ಒಂದಿನ ಎರಡು ದಿನ ಮೂರನೇ ದಿನಕ್ಕೆ ನಾವು ಆರೋಪಿನ ಯಾರು ತೊಗೊಂಬಂದು ಅವ್ನಿಗೆ ವಿಚಾರಣೆ ಮಾಡಿ ನಾವೇನು ಕಾನೂನು ರೀತಿ ಕ್ರಮ ಕೈಗೊಳ್ತಾ ಹೇಳಿದಾರೆ ಅವರು. ಅವ್ರ ಮೇಲೆ ನಾವು ಭರವಸೆ ಇಟ್ಟಿದ್ದೀವಿ. ಈಗ ನಾವು ಗ್ರಾಮ ಪಂಚಾಯತಿ ಪಿ ಡಿ ಅವ್ರು ನಿಮಗೆ ಕೇಳೋದೇನಂದ್ರೆ, ಬಾಬಾ ಸಾಹೇಬ್ರು ಈಗ ನೀವು ಬಂದು ಹದಿನೈದು ದಿನ ಅಂತ ಹೇಳಾಕ್ತೀರಿ, ನಮಗೆ ಬಾಬಾ ಸಾಹೇಬ್ರಿಗೆ ಅಪಮಾನ ಆಗೈತಿ, ನಾವು ಒಂದು ಸ್ಥಳವನ್ನು ಗುರುತಿಸ್ಕೊಡ್ತೇವೆ ನಿಮಗೆ.
ಓಕೆ.
ಆ ಸ್ಥಳಕ್ಕೆ ಬಾಬಾ ಸಾಹೇಬ್ರಿಗೆ ಅಲ್ಲಿ ಏನು ಒಂದು ಕಟ್ಟಿ ವ್ಯವಸ್ಥೆ ಮಾಡಿ, ಆಮೇಲೆ ಅಲ್ಲಿ ಒಂದು ಸೋಲಾರ್, ಅಲ್ಲಿ ಜನರು ಓಡಾಡೋಂಥ ಸ್ಥಳ ಅದು, ಆ ಸೋಲಾರ್ ಅಳವಡಿಸಿ ಮತ್ತು ಸಿ ಸಿ ಕ್ಯಾಮರಾವನ್ನು ಅಳವಡಿಸ್ಬೇಕು. ಯಾಕಂದ್ರೆ ಅಧಿಕಾರಿಗಳಿಗೆ ಜಾಸ್ತಿ ಅವ್ರಿಗೂ ಟೈಮ್ ಕೊಡೋಂಥ ಅವಶ್ಯಕತೆ ಇಲ್ಲ. ಒಂದಿನ ಎರಡು ದಿನದಾಗ ಅವ್ರು ಆರೋಪಿ ತಂದ್ಬಿಡ್ತಾರೆ. ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ನಾವು ಎಷ್ಟು ಅಧಿಕಾರಿಗಳು ಪ್ರೆಷರ್ ಆಗ್ತಾವ ಅನ್ನೋದು ಮುಖ್ಯ ಅಲ್ಲ, ಅಧಿಕಾರಿಗಳು ನಾವು ಸಹಕಾರ ಮಾಡ್ಬೇಕು ಹೊರಗ್ನವ್ರು. ಹಾಗಾಗಿ ನೀವು ನಮಗೆ ಸಹಕಾರ ಮಾಡಿದ್ರೆ ನಾವೇ ನಾವು ನಮಗೆ ಅಧಿಕಾರಿಗಳು ಎಲ್ಲರೂ ಸಹಕಾರ ಮಾಡ್ತಾರೆ. ಇಲ್ಲಿ ಬಂದು ಪೊಲೀಸ್ ಇಲಾಖೆದ್ರೆ ನಮಗೆ ಸಹಕಾರ ಮಾಡ್ತಾರೆ. ನಮಗೆ ಸಿ ಸಿ ಕ್ಯಾಮ್ರಾ ನಾಳೆ ಎಷ್ಟೊತ್ತಿದ್ರು ಅಂಬೇಡ್ಕರ್ ಅವರ ಬೋರ್ಡ್ ಸ್ಥಾಪನೆ ಮಾಡಿ ನಮಗೆ ನಾಳೆನ ಸಿ ಸಿ ಕ್ಯಾಮ್ರಾ ಹಾಕಿ ಒಂದು ಸೋಲಾರ್ ಹಾಕಿ ಕೊಡ್ಬೇಕು.
ಓಕೆ.
ನಮ್ಮ ಬೇಡಿಕೆ ಇಷ್ಟ ಐತಿ. ಆಮೇಲೆ ಇದು ಏನೇ ವಿಚಾರಗಳಿದ್ರು ಕೂಡ ಈ ಆರೋಪಿತರು ಯಾರದಾರಲ್ರಿ ಇದು ಮಾಡಿದಾರೆ, ಇದನ್ನು ಸದ್ಯದ ನಮಗೆ ಬಂಧನ ಮಾಡಿ ಮಾಡ್ಕೊಡ್ಬೇಕು. ಇನ್ನೊಂದ್ಸರಿ ಯಾವ ಹಳ್ಳಿಗಳಿಗೆ ಈ ತರ ಆಗ್ಬಾರ್ದು ನಮ್ಮ ಒಂದು ಉದ್ದೇಶ. ಈ
ತಾವೊಂದು ತಮ್ಮ ಬೇಡಿಕೆ ಆದ ಅಲ್ಲಿ ಸರ್ಕಲ್ದೊಳಗೆ ಸರ್ಕಲ್ದೊಳಗನ ಒಂದು ಕಟ್ಟಿ ಕಟ್ಟಿಸಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಒಂದು ಏನಪ್ಪ
ಹ್ಮ್ ವೃತ್ತವನ್ನು ಮಾಡ್ಕೊಡ್ತೀವಿ.
ಉತ್ತಮ ಮಾಡಿಕೊಡ್ತಾವೆ. ಅಲ್ಲಿ ಸಿ ಸಿ ಮತ್ತು ಒಂದು ಸೋಲಾರ್ ವ್ಯವಸ್ಥೆ ನಾವು ಪಂಚಾಯತಿಂದ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ಕೊಡ್ತಾರೆ. ಇದನ್ನು ಶಟ್ಟಿ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಈ ಮೂಲಕ ನಮ್ಮ ಬೇಡಿಕೆ ಪಂಚಾಯತಿಯಿಂದ ಈಡೇರಿಸುವಂಥ ವ್ಯವಸ್ಥೆ ಮಾಡ್ತಾರೆ.
ಇಲ್ಲಿ ಯಾರು ಮಾತಾಡ್ತೀರಿ ನಿಮ್ಮ? ಬಾರಮ್ಮ, ಈ ಕಡೆ ಬಾರಮ್ಮ.
ಇಲ್ಲಿ ನಿಂತ ತಗೊಳ್ರಿ.
ಅಲ್ಲ, ಇಲ್ಲಿ ಬಾರಮ್ಮ. ಅವ್ರಿಗೆ ಏನು ಜನರಿಗೆ ಏನು
ನಮ್ಮ ಪಂಚಾಯತಿಂದಮ್ಮ ಈಗ ಅಲ್ಲಿ ಒಂದು ಒಂದು ಇದಿತ್ತು, ಒಂದು ಶೆಡ್ ಇತ್ತಲ್ಲಿ. ಆ ಶೆಡ್ ಎತ್ತಿ ಬೇರೆ ಕಡೆ ತೆರವುಗೊಳಿಸಿದ್ದೇವೆ. ಇವ್ರ ಮೊದಲ ಬೇಡಿಕೆ, ನಿಮ್ಮ ಇವ್ರ ಹುಡುಗರ ಬೇಡಿಕೆ ಅದನ್ನ ತೆರವು ಮಾಡಿದ್ರು. ಅಲ್ಲಿ ಒಂದು ಕಟ್ಟಿ ಕಟ್ಟಿಸಿ ಸೋಲಾರ ಮತ್ತು ಸಿ ಸಿ ಕ್ಯಾಮ್ರಾ ಅಂತ ಹಾಕುವಂತ ವ್ಯವಸ್ಥೆ ಮಾಡಂತ ಹೇಳಿದ್ರು.
ಸಿ ಸಿ ಕ್ಯಾಮ್ರಾ ಅಮ್ಮ. ಈಗ ಇಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಿಲ್ಲಮ್ಮ.
ನಮ್ಮ ನಮ್ಮ ಗ್ರಾಮ ಪಂಚಾಯತ್ ಅದೇ ಸಿ ಸಿ ಕ್ಯಾಮ್ರಾ ಒಂದು ಸೋಲಾರ್ ವ್ಯವಸ್ಥೆ ಮಾಡ್ಕೊಡೋಂತ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಈಗ ಎಷ್ಟೊತ್ತಿಗೆ ಏನ್ ನಡೆದ್ರೆ ಗೊತ್ತಾಗಲ್ಲ, ಎಲ್ಲಾ ಕೆಲ್ಸಕ್ಕೆ ಹೋಗ್ಬೇಕು ಅದು.
ಅದನ್ ಮಾಡ್ತೀರಿ. ಈಗ ಇದು ಏನ್ ತೀರ್ಮಾನ ತಗಂದ್ರಿ? ಈಗ ಈಗ ಆಗಿರೋ ತೀರ್ಮಾನ ಏನ್ ತಗಂದ್ರಿ?
ತೀರ್ಮಾನ ಈಗ ಸ ಸ ಸರ ಇದದ್ದು ತೀರ್ಮಾನ
ನಮ್ಗೆ ಏನ್ ಹೇಳಿದ್ರಿ ನೀವು? ಈಗ ಆಗಿರೋ ತೀರ್ಮಾನ ಏನ್ ಹೇಳಿದ್ರಿ ನೀವು? ಈಗ ಆಗಿರೋ ತೀರ್ಮಾನ ಹೇಳ್ರಿ ಸರ ನಮ್ಗೆ.
ಸಾಹೇಬ್ರೆ, ಇದ್ರ ಬಗ್ಗೆ ಈಗ ನೀವು
ನಮ್ಗೆ ಏನಾತು ಅನ್ನೋದು ಹೇಳ್ರಿ,
ಇದ್ರ ಬಗ್ಗೆ
ಈಗ ನೋಡಮ್ಮ, ಈಗ ಈಗ ಆಗೈತಿ ಈಗ, ಹೌದಾ?
ನಮ್ಗೆ ಏನ್ ಗೊತ್ತಿಲ್ಲ. ಹ್ಮ್
ಇದ್ರ ಬಗ್ಗೆ ನಾವು ಹಲವಾರು ರೀತಿಯ ಒಳಗ ನಾವು ನಮ್ಮದೇ ಆದಂಥ ಒಂದು ಎಂಗಲ್ ಒಳಗ ಆರೋಪಿತನ ಹುಡುಕಿ ಪ್ರಯತ್ನ ಮಾಡಿ ಅವನ್ನ ತಪ್ಪಿಸ್ತಾರೆ ಯಾರು ಅಂದ್ರೆ ಅವ್ರ ಮ್ಯಾಗ ನಾವು ಕ್ರಮ ತಗೊಂತ ತಗೊಂತ ಇದ್ರು
ಯಾರ್ ತಗೋ ಯಾರ್ ತಗೋಬೇಕ್ರಿ ಕ್ರಮ?
ಸದ್ಯದಲ್ಲೇ. ನಾವು ನಾವು
ನೀವ್ ತಗಂತೀರಿ, ಅದು ಎಷ್ಟು ದಿನ ಬಡಿತೈತ್ರಿ ಕ್ರಮ ತಗನದು?
ಅವರ ತಗೋತಾರೆ.
ಎಷ್ಟು ದಿನ ಬಡಿತೈತ್ರಿ?
ಅಲ್ಲಮ್ಮ, ಈಗ
ಅಲ್ಲ ಸರ, ಈಗ ನಾಲ್ಕು ದಿನ ಆಗಿತ್ತಲ್ಲ, ಈಗ ಎಷ್ಟ್ ದಿನ ಆಗ್ಬೋದು,
ಹಾ, ಎಷ್ಟ್ ದಿನ ಬಡಿತೈತ್ರಿ?
ಅದು ಹಂಗ ಹೇಳಕ್ಕಾಗದಲ್ಲ,
ಏನ್ ವಿಚಾರ?
ಈಗ ಪ್ರವೀಣ್ ಸರ್, ಈಗ ಅವರು ಸರ್ ಸಿ ಪಿ ಸಾಹೇಬ್ರು ಮಾತಾಡಿ ಹೋದ ತಮ್ಮ ಈಗ ಹೌದಲ್ಲ?
ಇವತ್ತನ ಆಗ್ಬೋದು. ಹಾ ಹಾ
ಈಗ ಫಿಂಗರ್ ಪ್ರಿಂಟ್ಸಿಂದ ಸ್ಪಾಟ್ನಾಗ ತೊಗೊಂಡು ಹೋಗ್ತೀವಿ ಅಂತ ಹೇಳಿದ್ರು, ಹೌದ್ರಿ?
ಅಲ್ಲ ಸರ, ನಾವನ್ನೋದೇನ್ ಗೊತ್ತೇನ್ರಿ, ಈಗ ಈಗ ಆಯ್ತ್ರಿ, ಈಗ ಅವ್ರ ಅಮ್ಮರ ಅನ್ನೋದೇನಂತಂದ್ರ, ಈಗ ನಮಗೆ ಇವತ್ತು ನಾಳೆ ಅನ್ನಂಗಿಲ್ಲ, ನಮಗೆ
ಹ್ಮ್
ಅಲ್ಲ ಅಲ್ಲಲ್ಲ
ಸ್ವಲ್ಪ ಗಡುವು, ಎಷ್ಟ್ ದಿನ ಗಡುವು ಮಾಡ್ಕೊಡ್ತೀರಿ?
ಹ್ಮ್ ಹೌದ್ರಿ.
ರೂಟೀನ್ ರೂಟೀನ್ ಈಗ ಅದ್ರ ರೂಟೀನ್ ವರ್ಕ್ ಮಾಡ್ತಾರೆ ಇನ್ ಮ್ಯಾಗ ಅವ್ರು.
ಅದಕ್ಕ ಸಾಹೇಬ್ರಲ್ಲಿ ಒಂದ್ ಸರ ನಿಮ್ ನಿಮ್ಮ ಹೇಳ್ರಿ, ಒಂದಿನ ಹೆಚ್ಚು ಕಮ್ಮಿ ಬೇಡ, ಒಂದ್ ವಾರ ಹೆಚ್ಚು ಕಮ್ಮಿ ಹೇಳ್ರಿ
ಆ ರೂಟೀನ್ದಾಗ ಅದಾರ ಈಗ ಅವ್ರು.
ಅಲ್ಲಲ್ಲಿ ಈಗ ನಾನೇ ನಾಳೆ ಮಾಡಿಕೊಡ್ತೇನೆ, ಇವತ್ತರ ಮಾಡಿಕೊಡ್ತೇನೆ ಅಂತಂದು ಭರವಸೆ ಯಾರಿಗೆ ಹೇಳಕ್ಕಾಗಲ್ಲ.
ಅವ್ರಿಗೆ.
ನಾನು ಇದು ಕಾಮಗಾರಿ ಕೆಲಸ ಅಲ್ಲ, ಇದು ಒಬ್ಬ ಒಬ್ಬ ಮನುಷ್ಯನ ಹಿಡಿಬೇಕಾದಂತ ಕೆಲಸ.
ಅವ್ರ ಹಿಡಿಬೇಕು
ಒಬ್ಬ ಮನುಷ್ಯನ ಹಿಡಿಬೇಕಾದಂದ್ರೆ ಹಲವಾರು ಇದು ಇದು ಅಭಿಪ್ರಾಯಗಳು ಬೇಕಾಕವು, ಹೌದಾ?
ಎಂಗಲ್ ಎಂಗಲ್ ಎಂಗಲ್ನಾಗ.
ಯಾವ ರೀತಿ ನಾವು ಮಾಡಿದ ಹಂಗಾಗ್ತೈತಿ ಏನಿಲ್ಲ ಅನ್ನೋದ್ರ ಬಗ್ಗೆ ಬೇಕಾಕತಿ. ನೋಡೋಣ, ಸದ್ಯದಲ್ಲಿ ಅವು ಯಾರು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ದಿವಸ ಪೊಲೀಸರನ್ನ ಹಾಕಿದೇವಿ, ಹುಡುಕಿ ಹುಡುಕಿಸಿದೇವಿ, ಮಾಡಿಕೊಡ್ತೇವೆ.
ಅಲ್ಲೇ ಬಿಟ್ಟು ಬಾ, ಅಲ್ಲೇ ಬಿಟ್ಟು ಬಾ. ಮತ್ತು ಹಿಂಗ ಹಿಂದ್ ಓಡ್ತಂದ್ರ ಸರ, ನಾವ್ ಹೇಳದ್ರಿ ಹಿಂಗ ಹಿಂದ ಓಡ್ಕೆಂತ ಓಡ್ಕೆಂತ ಹೋತಂದ್ರ ಇದ್ರಂತ ಇನ್ನು ಮತ್ತೆಷ್ಟ್ ನಡೀತಾವ್ರಿ ಘಟನೆ? ಎಷ್ಟ್ ಘಟನೆ ನಡೀತಾರಿ ಈಗ? ಮೂರನೇ ಟೈಮ್ ರೀ ಇದು. ಇದ್ರಂತ ಮತ್ತೆಷ್ಟ್ ಘಟನೆ ನಡೀತಾವ್ರಿ? ಮತ್ತೆ ಏನಂತಾರ ಈಗ ನೀವು ಎಲ್ಲಾ ಕ್ರಮ ತಗಂದವಿ ನಾವ್ ಹೋಗ್ತಾವಿ ಅಂತ ನೀವ್ ಹೋಗ್ತೀರಿ, ಈಗ ಬರ್ತೈತ್ರಿ ಸರ ಇದು. ಈಗ ಏನ ಗಟ್ಟಿಯಾಗಿಲ್ಲ ಅಂದ್ರ ಮಾಡಿದು ಹೋದ್ ಬಿಡು. ಏನೋ ಒಂದಿಟ್ಟು ಪೊಲೀಸರು ಕರ್ಸಿದ್ರು, ಏನ್ ಮಾಡಿದ್ರ ಅವ್ರು?
ಏನ್ ಮಾಡಿದ್ರ ಅವರು, ಏನ್ ಮಾಡಿದ್ರ ಅವರು ಅಂತಾರ್ರಿ.
ಏನ್ ಮಾಡಿದ್ರು? ಏನು ಮಾಡ್ಲಿಲ್ಲ.
ಅದಕ್ ಸರ ಸದ್ಯಕ್ಕ ಈಗ ಸದ್ಯದಾಗ ಅವ್ರನ್ನ, ಯಾಕಂದ್ರ ಇದು ಮೂರನೇ ಬಾರಿ ಆಗೈತಿ.
ನಮಗೆ ಬಗೆಹರಿಬೇಕ್ರಿ ಇದು. ನಮಗೆ ಅವನ ಅಂಬೇಡ್ಕರ್ ಫೋಟೋ ಯಾಕೆ ತರದಿದ್ದ, ಯಾಕೆ ಒಯ್ದಾರ ಅನ್ನೋದು ನಮಗೆ ಅಷ್ಟು ಬೇಕು, ನಮ್ಗೆ ಅಷ್ಟು ಬೇಕು. ನಮ್ಗೆ ಹೆಚ್ಚಿನ ಏನು ನಾವ್ ಏನು ಕೇಳೋದಿಲ್ರಿ, ನಾ ಕೇಳೋದ್ ಇದನ್ನ.
ಹ್ಮ್.
ನಮಗ್ ಬೇಕಾಗಿರೋದ್ ಏನ್ರಿ ಸರ, ನಮ್ಗ್ ಯಾವ ರೀತಿಯಿಂದ ಮಾಡ್ಯಾರ ಅನ್ನೋದ್ ಅಷ್ಟೇ ಬೇಕು ನಮ್ಗೆ. ಯಾವ ರೀತಿಯಿಂದ ಮಾಡ್ಯಾರ, ನಮ್ಗೆ ಯಾಕ್ ಮಾಡ್ಯಾರ ಅನ್ನೋದ್ ಬೇಕು.
ಸರ ಹೇಳ್ರಿ, ಈಗ ನಾವೇನ್ ಈಗ ಕೂಡ ನಾ ಇದೊಂದ್ ತಾಸಿಗೆ ಹುಡುಕ್ ಕೊಡಂಗಿಲ್ಲ ಸರ.
ನಮಗೇನ್ ಬೇಕು? ನಮಗ್ ಬೇಕ್ರಿ, ನ್ಯಾಯ ಬೇಕು. ನಮಗೇನ್ ಬೇಕ್ರಿ ಸರ? ನ್ಯಾಯ ಬೇಕು. ನಮಗ್ ನ್ಯಾಯ ಬೇಕು.
ಅಲ್ಲಮ್ಮ,
ನಮಗ್ ಟೈಮಿಂಗ್ ಅಂದ್ರೆ ಇಲ್ಲಿ ಹೇಳ್ತಾರಲ್ರಿ ಅವ್ರು. ನಾವ್ ಏ ಸರ, ನಮಗ್ ಹೆಂಗ್ ಸಸ್ಯ ಇರ್ತೈತ್ರಿ? ನಮ್ಮ ಏರಿಯಾನ ಬೇರೆ, ಈಗ ನಾವ್ ಹಾಕಿರೋದ ಈ ಏರಿಯಾಕ.
ಅಮ್ಮ ಅಮ್ಮಮ್ಮ ಅಲ್ಲ,
ನಮಗ್ ನಮಗೇನ್ ಗೊತ್ತ್ರಿ? ಮನ್ಯಾಗ ಇದ್ದವ್ರಿಗೆ ಹೆಂಗ್ ಗೊತ್ತಾಗತ್ತೆ ಹೇಳ್ರಿ ಅದು.
ಹುಡುಕ್ತಾರ ಅಂತ ಹೇಳ್ಯಾರ ಸರ್. ಈಗ ಅವ್ರು ಆಗಬೇಕಲ್ಲ, ಇಲ್ಲೊಬ್ಬರ ಸೆಕ್ಯೂರಿಟಿ ಇರ್ತಾರ. ಆಮೇಲೆ ಎಲ್ಲ ಎಲ್ಲ ಆ್ಯಂಗಲ್ದಾಗನು ಸಹಿತ ಇನ್ಸ್ಪೆಕ್ಷನ್ ಮಾಡಾಕತ್ತಾರ ಈಗ ಅವ್ರು.
ಹೊಟ್ಟೆ ಪಾಡಿಗೆ ಹೋಗೋದ್ ಬ್ಯಾಡ್ರಿ, ಬರೀ ಇದ ಕೆಲ್ಸ ಮಾಡೋಣ, ಇದ ಕೆಲ್ಸ ಮಾಡೋಣನ್ರಿ. ಹೊಟ್ಟೆ ಪಾಡಿ ಏನ್ ಬ್ಯಾಡ್ರಿ ನಮ್ಗೆ.
ಅಲ್ಲಮ್ಮ, ನಿಮ್ ದುಡಿಯಾಕ ಬೇಡ ಅನ್ನಂಗ ಹೋಗ್ರಿ, ಇನ್ಸ್ಪೆಕ್ಷನ್ ಮಾಡ್ತಾರ.
ಮುಂಜಾನಿಂದ ಇಲ್ಲಿ ಮಟ್ಟ ಕುಂತಾರ, ಈಗ ಮೂರ್ ದಿನ ಮಾಡಿದ್ವಿ ಅನ್ನು, ಮುಂಜಾನಿಂದ ಇಲ್ಲಿ ಮಟ್ಟ ಅಲ್ರಿ. ಮತ್ತೆ ಈಗ ಕೂಡ್ತಾರ ಅಂದ್ಮೇಲೆ ಬರ್ದಂಗ್ ಬಿಡ್ತೀರಾ ಸರ?
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ತಾಜಾ ಸುದ್ದಿಗಳನ್ನು ಮೊದಲೇ ತಾವೇ ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.